ನನ್ನ ಜೀವನದ ಮರೆಯದ ಒಂದು ಅದ್ಭುತ ಕ್ಷಣಗಳ್ರಿ ಇವು.
ನಾವೀಗ ಸಮುದ್ರ ಮಟ್ಟದಿಂದ ಸುಮಾರು 3662 ಮೀಟರ್ ಎತ್ತರದಾಗ ಅದೀವ್ರಿ. ಹಿಂಗ ಒಂದ್ರ ಮೇಲೆ ಒಂದು ಕಲ್ಲು ಇಟ್ಟಿರೋದಕ್ಕ ಒಂದು ವೈಜ್ಞಾನಿಕ ಹಿನ್ನೆಲೆ ಐತ್ರಿ.
ಅಲ್ಲಿ ಕಾಣಕತೈತಲ್ರಿ ಅದು ದನಕ್ಕೆ ಹಾಕ್ಬೇಕಾಗಿರ್ತಕ್ಕಂಥ ಮೇವು ಮತ್ತು ದನದ ಕೊಟ್ಟಿಗೆ ಹೆಂಗದ ನೋಡ್ರಿ. NAKO village. ಶರಣ್ರಿ, ಶರಣು ಶರಣಾರ್ಥಿ ಸರ್ವರಿಗೂ. ಇವತ್ತು ನಾವು ಅದೇವಿ NAKO ಅಂತ ಒಂದು ಹಳ್ಳಿ Himachal Pradeshದಲ್ಲೂ, ಚೀನಾ ಮತ್ತು ಇಂಡಿಯಾ ಬಾರ್ಡ್ರಲ್ಲಿ ಇರ್ತಕ್ಕಂಥದ್ದು ಕೊನೆಯ ಹಳ್ಳಿಲಿ ನಾವಿದ್ದೇವೆ ಈಗ. ಒಂದು small trekking early morning with ನಮ್ಮ ಸರ್ ಜೊತೆ ಹೋಗ್ತಿದ್ದೀವಿ. ಇದೆಲ್ಲ ಐಸ್ ಇದು, ಜರಿಯುತ್ತೆ ಕಾಲು, ಹುಷಾರಾಗಿ ಹೋಗ್ಬೇಕಿಲ್ಲಿ.
ಈ ಮರಗಳಿಗೆ ಪೋಪ್ಲರ್ ಮತ್ತ ವಿಲ್ಲೋ ಮರಗಳು ಅಂತ ಕರೀತಾರೆ. ಇವುಗಳ ಮಧ್ಯದಾಗ ಒಂದು ಸರೋವರ ಐತಿ, ಅದು ಇಲ್ಲಿನ ಪವಿತ್ರ ಸರೋವರ.
ನಾವೀಗ ಹೋದ ಪವಿತ್ರ ಕೊಳ ಅಥವಾ ಕೆರೆ ಹತ್ರ ಹೋಗ್ತಿದ್ದೀವಿ. ಕೆರೆ ಪೂರ್ತಿ ಫ್ರೀಸ್ ಆಗ್ಬಿಟ್ಟದೆ, ಏನೂ ಕಾಣಿಸ್ತಿಲ್ಲ. ಬಟ್ ಕೆರೆನ ನೋಡಕ್ ಹೋಗ್ತಿದ್ದೀವಿ. ಸ್ವಲ್ಪ ದಾರಿ ಗೊಂದಲ ಇದೆ, ದಾರಿಲಿ ಐಸ್ ಇರೋದ್ರಿಂದ ಜರಿಯುತ್ತೆ. ಇದೇ ಕೆರೆ, NAKO lake. Himalayan range ಐತೆ ನೋಡ್ರಿ ಅಲ್ಲಿ, ಬ್ಯೂಟಿಫುಲ್. ಇದ್ರ ಮೇಲೆ ಹೋಗ್ಬೇಕು. ಸಿಂಗ ಮಹಾರಾಜ್ ಅವರು, ಗ್ರಾಮ ಸಿಂಗ ಮಹಾರಾಜ್ ಅವರು ಅಲ್ಲಿ ಹೋಗಿ ಐಸಲ್ಲಿ ಆಟ ಆಡ್ತಿದ್ದಾರೆ. ಅಯ್ಯೋ, ಎಷ್ಟು ಲೀಲಾಜಾಲವಾಗಿ ಆಟ ಆಡ್ತಿದ್ದಾರೆ.
ಸುತ್ತಲೂ ಇರ್ತಕ್ಕಂತಹ ಏನು ಹಿಮ ಪರ್ವತಗಳದಲ್ರಿ, ಅದರಿಂದ ಹರಿದು ಬರೋ ನೀರಿನಿಂದಾಗಿ ಈ ಸರೋವರ ನಿರ್ಮಾಣ ಆಗಿರೋದು.
ನನ್ನ ಜೀವನದ ಮರೆಯದ ಒಂದು ಅದ್ಭುತ ಕ್ಷಣಗಳ್ರಿ ಇವು. ಪೂರ್ಣವಾದ ಕೆರೆ ಮೇಲೆ ನಾವೀಗ ರಾಜಾರೋಷವಾಗಿ ವಾಕಿಂಗ್ ಮಾಡಕತ್ತೀವಿ. ಏನು ಮಜಾ ಅನಿಸ್ತದೆ, ಏನು ಖುಷಿ ಅನಿಸ್ತದೆ. ಅದ್ಭುತ, ಬ್ಯೂಟಿಫುಲ್ ಬ್ಯೂಟಿಫುಲ್. ಜನ್ಮ ಸಾರ್ಥಕ ಆಯ್ತು ಬಿಡ್ರಿ ನಂದು.
ಈಗ ವಿಂಟರ್ ರೀ, ಅಂದ್ರ ಚಳಿಗಾಲ ಆಗಿರೋದ್ರಿಂದ ಹಿಮಾಲಯದಾಗಿರ್ತಕ್ಕಂಥ ಎಲ್ಲಾ ಕೆರೆಗಳು ಕಂಪ್ಲೀಟ್ ಆಗಿ ಐಸ್ ಆಗಿರ್ತಾವ. ಅವು ಎಷ್ಟು ಗಟ್ಟಿ ಇರ್ತಾವು ಅಂತಂದ್ರ ಅದ್ರ ಮ್ಯಾಲ ನಾವ್ ಹಿಂಗ ಓಡಾಡ್ಬೋದು, ಆಟನೂ ಆಡ್ಬೋದು.
ಟ್ರಾನ್ಸ್ಪರೆಂಟ್ ಐಸ್ ಐತಿ ನೋಡ್ರಿ, ಐಸ್ ಹೆಂಗಿರ್ತೈತೆ ಅಂತ ಇಲ್ಲಿ ಕಾಣುತ್ತೆ.
ಈ ಐಸನ್ನ ನೋಡ್ಕೊಂಡು ಒಂದು ಸ್ಮಾಲ್ ಟ್ರೆಕ್ ಐತ್ರಿ, ಆ ಟ್ರೆಕ್ಕಿಂಗ್ ಹೊಂಟೇವಿ. ಇಲ್ಲಿಂದ ಮ್ಯಾಲೆ ಒಂದು ಸಣ್ಣ ಬೆಟ್ಟ, ನಿಧಾನ ಒಂದೊಂದು ಐತಿ. ನನ್ನ ಜೊತೆ ಬರ್ತೀನಿ ಆರಾಮಾಗಿ. ಈ ಐಸ್ ಮೇಲೆ ಹಂಗ ಅರ್ಜೆಂಟ್ ಮಾಡಕ್ ಆಗಂಗಿಲ್ರಿ, ತುಂಬಾ ಜಾರ್ತೈತಿ ಇದು. ಚಲೋ ಚಲೋ ಡುಲೆ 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 ಡುಲೆ.
ಪೋಪ್ಲರ್ ಮತ್ತ ವಿಲ್ಲೋ ಮರಗಳು ಏನದಾವ್ರಿ, ಸಮ್ಮರ್ ನಮಗ ಸಮ್ಮರ್ ಇದ್ದಾಗ ಅವು ಇಲ್ಲಿ ಭಯಂಕರ ಹಸಿರಾಗಿರ್ತಾವ. ಅವಾಗ ನೋಡೋದಕ್ಕಂತೂ ಬ್ಯೂಟಿಫುಲ್ ಆಗಿ ಕಾಣಿಸ್ತಾವ. ಆದ್ರ ಈ ಕೆರಿ ಐಸ್ ಆಗಿರೋದಿಲ್ಲ, ನೀರಾಗಿರ್ತೈತಿ. ಸುತ್ತಲೂ ಹಸಿರು ಇರ್ತೈತಿ, ಅದ್ರ ಮಧ್ಯೆ ನೀಲಿಯ ಸರೋವರ ಕಾಣಿಸ್ತಿರ್ತೈತಿ. ತುಂಬಾ ಚೆನ್ನಾಗಿರ್ತೈತಿ ನೋಡಾಕ.
ಸಖತ್ತಾಗಿದೆ ಸಖತ್ತಾಗಿದೆ. Enjoy enjoy enjoy.
ಪೀಕಿಗೆ ಬಂದಾಗ ಬಾವುಟಗಳು ನಮ್ಮನ್ನ ಸ್ವಾಗತ ಮಾಡ್ದಂಗೈತಿ. ಮ್ಯಾಲೆ ಹೋಗೋಣ.
ರಾಮ ಸಿಂಹ ಥರನೇ ಐತೆ ಇದು.
Yes, we are on the peak. Beautiful spot. ಹಾಂ,
ಅಲ್ಲಿ ಕಾಣಿಸಕತೈತಲ್ರಿ, ಅದು ಪಾರ್ಗಿಯಲ್ ಎಂಬ ಹಿಮಾಲಯ ಪರ್ವತದ ರೇಂಜ್ ಅಂದ್ರೆ ಶ್ರೇಣಿ. ಅದರ ಪಶ್ಚಿಮ ಇಳಿಜಾರು ಪ್ರದೇಶ ಏನು ಬರ್ತೈತಿ, ಅದಕ್ಕೆ ಹ್ಯಾಂಗ್ರಾಂಗ್ ಕಣಿವೆ ಅಂತ ಕರೀತಾರ. ಆ ಕಣಿವೆ ಒಳಗ ಇರೋದು ಈ NAKO ಹಳ್ಳಿ. ನಾವೀಗ ಸಮುದ್ರ ಮಟ್ಟದಿಂದ ಸುಮಾರು 3662 ಮೀಟರ್ ಎತ್ತರದಾಗ ಅದೀವ್ರಿ.
ಬುದ್ಧ ಸ್ತೂಪ ಪೀಕಲ್ಲಿ ಇರೋದು.
ಹಿಂಗ ಒಂದ್ರ ಮೇಲೆ ಒಂದು ಕಲ್ಲು ಇಟ್ಟಿರೋದಕ್ಕ ಒಂದು ವೈಜ್ಞಾನಿಕ ಹಿನ್ನೆಲೆ ಐತ್ರಿ. ಅನೇಕ ವರ್ಷಗಳ ಹಿಂದ ಈಗಿನಷ್ಟು ರಸ್ತೆಗಳು ಮತ್ತು ತಂತ್ರಜ್ಞಾನ ಇರಲಿಲ್ಲ, ಅದು ನಿಮಗೂ ಗೊತ್ತು, ನಮಗೂ ಗೊತ್ತು. ಅದಕ್ಕೆ ಹಿಂದಿನ ಕಾಲದಾಗ ಯಾಕೆ ಏನ್ ಮಾಡ್ತಿದ್ರು, ಈ ಟೆಕ್ನಾಲಜಿಯನ್ನ ಬಳಸ್ಕೊತಿದ್ರು. ಯಾರಾದ್ರೂ ದಾರ್ಯಾಗ ಹೋಗುವಾಗ ಈ ರೀತಿ ಕಲ್ಲುಗಳನ್ನ ಜೋಡಿಸ್ತಾ ಹೋಗ್ತಿದ್ರು. ಮತ್ತ ಅಲ್ಲಿ ಅದ ದಾರ್ಯಾಗ ಬರ್ತಿಕ್ಕಂತವ್ರಿಗೆ ಅದು ಗೊತ್ತಾಗ್ತಿದ್ದೇನಂದ್ರೆ ಅದು
ದಯವಿಟ್ಟು ಇದನ್ನ ಪಾಲನೆ ಮಾಡ್ರಿ, ಪ್ಲೀಸ್ ಫಾಲೋ it. ನೋಡ್ರಿ, ನಾಯಿ ಐಸ್ ತಿಂತಿದೆ.
ಅದೊಂದು ಗೈಡ್ ತರ ಇರೋದು, ಇದು ದಾರಿ, ಇಲ್ಲಿ ಹೋಗ್ಬೋದು ಅಂತೇಳಿ. ಮತ್ತ ಹಿಂಗ ಕಲ್ಲು ಇಡೋದ್ರ ಜೊತೆಗೆ ಅದ್ರ ಕೆಳಗನ ಆಹಾರ ಇಟ್ಟು ಹೋಗಿರ್ತಿದ್ರಂತ್ರಿ, ಫುಡ್. ಹಿಂದೆ ಯಾರು ಬರೋರ್ಗೆ ಅದು ಅನುಕೂಲ ಆಗ್ಲಿ ಅಂತೇಳಿ. ಅದ ತರನ ಎಲ್ಲರೂ ಹಿಂಗ ಫುಡ್ ಕಲ್ಲುಗಳನ್ನ ಇಡೋದು, ಅದ್ರ ಕೆಳಗಡೆ ಆಹಾರನ ಇಟ್ಕೊಂಡು ಹೋಗಿ ಮಾಡ್ತಾ ಇದ್ರು. ಈಗ ಇದಕ್ಕೆ ಬ್ಯಾರೆ ಅರ್ಥನ ಕಟ್ಕೊಂಡು ಕಲ್ ಜೋಡಿಸ್ತಾರ.
ಹಲೋ, ನಾವೀಗ ಹೋಗಣ್ರಿ ನ್ಯಾಕೋ ಓಲ್ಡ್ ಸಿಟಿ ನೋಡೋದಕ್ಕೆ. ಅಂದ್ರೆ ಹಳೇ ಸಿಟಿ ಹೆಂಗೈತಿ ನ್ಯಾಕೋದಂತ ನೋಡೋಣ.
ಇದೈತಲ್ರಿ ನಾಕೋದ ಹಳೆಯ ಊರು, ಓಲ್ಡ್ ಸಿಟಿ ಆಫ್ ನಾಕೋ ಮತ್ತ ಅದರ ಕಟ್ಟಡಗಳು. ಮನೆಗಳ ಮೇಲೆ ಈ ರೀತಿ ಏನು ಉರುವಲು ಅಂದ್ರೆ ಕಟ್ಟಿಗೆಗಳನ್ನ ಒಡ್ತಾರ್ರಿ. ಅವಾಗ ಚಳಿಗಾಲದಾಗ ಮನಿ ಸ್ವಲ್ಪ ಒಳಗ ಬೆಚ್ಚಗಿರ್ತೈತಿ, ಹಂಗ ಅವ್ರಿಗೆ ಜಾಗಾನು ಸೇವ್ ಆಕೈತಿ.
ಊರಿನ ಗೋಡೆಗಳು, ಮನೆಗಳು ನೋಡ್ರಿ ಹಳೆ ಹೆಂಗಿದಾವೆ ಅಂತ.
ಈ ಊರಿಗೆ ನಾಕೋ ಅಂತ ಹೆಸರು ಯಾಕೆ ಬಂತು ಅನ್ನೋದಕ್ಕ ಒಂದು ಕತೆ ಐತ್ರಿ. ಈ ಟಿಬೇಟಿನ ರಾಜನ ಹತ್ರ ಒಬ್ಬ ಕೆಲಸ ಮಾಡ್ತಿದ್ದಂತರಿ ನಾಬ್. ಈ ನಾಬು ಒಂದ್ಸಾರಿ ತನ್ನ ಮನೋರಂಜನಾ ಪ್ರವಾಸವನ್ನ ಕೈಗೊಳ್ಬೇಕು ಅಂತ ಹೇಳಿ ಈ ಕಡೆ ಬಂದಿರ್ತಾನ. ಅಂದ್ರ ಈ ಪ್ರದೇಶದ ಕಡೆ ಅವ ಬಂದಿರ್ತಾನ.
ಇದು ಐಸು.
ಇಲ್ಲಿದ್ದಂತಹ ಏನು ಸಮತಟ್ಟಾದಂತಹ ಪ್ರದೇಶ, ಆಮೇಲೆ ಕೃಷಿಗೆ ಯೋಗ್ಯವಾಗಿರ್ತಕ್ಕಂತಹ ಭೂಮಿಯನ್ನ ಕಂಡಂತಹ ಈ ನಾಬ್ ಏನ್ ಮಾಡ್ಬಿಡ್ತಾನ, ತಾನು ಇಲ್ಲೇ ಇರ್ಬೇಕು ಅನ್ನೋ ತೀರ್ಮಾನವನ್ನ ಮಾಡ್ತಾನ, ಇಲ್ಲೇ ನೆಲೆಸ್ತಾನ.
ಅಲ್ಲಿ ಕಾಣಕತೈತಲ್ರಿ ಅದು ದನಕ್ಕೆ ಹಾಕ್ಬೇಕಾಗಿರ್ತಕ್ಕಂಥ ಮೇವು ಮತ್ತು ದನದ ಕೊಟ್ಟಿಗೆ ಹೆಂಗದಾವ ನೋಡ್ರಿ ಅಲ್ಲಿ. ನ್ಯಾಕೋ ವಿಲೇಜ್ ಇದು ನೋಡ್ರಿ, ಮನೆ ಫುಲ್ಲು ವುಡ್ಡಲ್ಲಿ ಮಾಡಿರೋದು.
ಹಿಂಗ ಇಲ್ಲೇ ನೆಲೆಸಿದಂತಹ ಈ ನಾಬ್ ಏನ್ ಮಾಡ್ತಾನ್ರಿ, ಈ ಪ್ರದೇಶಕ್ಕ ಒಂದು ಹೆಸರು ಕೊಡ್ತಾನ, ಅದು ಕಂಪ ನಾಬ್ ಅಂತ ಹೇಳಿ. ಕಾಲ ಉಳದಂಗ ಉಳದಂಗ ಕಂಪ ನಾಬ್ ಹೋಗಿ ಬರೀ ನಾಕು ಅಂತ ಆತ.
ಕರುಗಳು.
ಉರುಳು ಅಥವಾ ಬೆರಣೆ, the universal. ನೋಡ್ರಿ, ವುಡನ್ ಡೋರ್ ಯಾವ ಕಾಲದಲ್ಲಿ ಮಾಡಿತೋ ಏನೋ, ಆರ್ಕಿಟೆಕ್ಚರ್ನ ಹಂಗೆ ಇದೆ.
ಈ ದೇವಸ್ಥಾನ ಈ ಕಟ್ಟಿಗೆಯಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥ ಚಿಕ್ಕ ಬಾಗ್ಲನ್ನ ತೆಗೆದು ನಾವು ಒಳಗ್ ಬಂದ್ರ ನಿಮ್ಗೆ ಅದ್ಭುತವಾದ ವಿಗ್ರಹ ಐತಿ.
ಫುಲ್.
ಇಲ್ಲಿನ ಜನ ಏನ್ ಮಾಡ್ತಾರ್ರಿ, ಭಾರ ಹೊರೋ ಕೆಲಸ, ಒಜ್ಜಿ ಹೊರೋ ಕೆಲಸಗಳೇನಾರ ಇದ್ರ ಕತ್ತೆಗಳನ್ನ ಬಳಕೆ ಮಾಡ್ತಾರ. ಅದಕ್ಕ ಅವುಗಳನ್ನ ಸಾಕ್ತಾ ಇದ್ರು ಕೂಡ ಹೌದು. ಇದು ಪದ್ಮ ಸಂಭವ ಅವರಿಗೆ ಸಂಬಂಧಿಸಿದ ದೇವಸ್ಥಾನ. ಈ ಪದ್ಮ ಸಂಭವ ಅನ್ನೋರ್ ಬಗ್ಗೆ ಮುಂದೆ ನಾನು ಇನ್ನೊಂದು ವಿಡಿಯೋದಾಗ ಹೇಳ್ತೀನಿ.
ಇದು ಕೂಡ ಒಂದು ಬೌದ್ಧ ಮಂದಿರ. ಇದನ್ನ ನೋಡ್ಕೊಂಡು ಈಗ ಹೊರಗಡೆ ಬರ್ಬೇಕು. ಇದು ಕೂಡ ಹಳೆ ಕಾಲದ ವುಡನ್ ಡೋರು.
ಇದು ಕೂಡ ದೇವಸ್ಥಾನ ರೀ. ನಮ್ ಕಡೆ ದೇವಸ್ಥಾನಗಳಿಗೆ ಬೀಗ ಹಾಕೋ ಹಂಗ ಇಲ್ಲಿ ಯಾವ ಬುದ್ಧನ ದೇವಸ್ಥಾನಗಳಿಗೂ ಕೂಡ ಬೀಗ ಹಾಕೋದಿಲ್ರಿ. ಯಾರು ಯಾವಾಗ ಬೇಕಾದ್ರೂ ಬಂದು ಬಾಗ್ಲ ತೆಗೆದು ದೇವ್ರನ್ನ ನೋಡ್ಬೋದು.
ಈ ಮೇಲ್ಮೇಲೆ ಓಲ್ಡ್ ಪೇಂಟಿಂಗ್ಸ್ ಎಲ್ಲ ಕಾಣ್ಬೋದು ನೋಡ್ರಿ. ಸೊ ಫಸ್ಟ್ಗೆ ಬರ್ತಕ್ಕಂತಹ NAKO ಗೇಟ್ ಇಲ್ಲಿದೆ ನೋಡ್ರಿ, ಡೋರ್ ಟು ಹೆವೆನ್ ಅಂತ.
ಇದು ಐತಲ್ರಿ ಡೋರ್ ಟು ಹೆವೆನ್ ಅಂತ ಕರೀತಾರೆ ಇದಕ್ಕ. ಅಂದ್ರ ನಾಕೋಗೆ ಏನು ಜನ ಮೊದ್ಲು ಬರ್ತಿದ್ರು, ಅವರು ಇದ ದಾರ್ಯಾಗ ಬಂದು ಹೋಗ್ತಿದ್ರು. ಈಗ ರೋಡ್ ಆಗೈತಿ, ಈ ದಾರ್ಯಾಗ ಯಾರು ಬರಲ್ಲ.
ಇವತ್ತಿನ ವಿಡಿಯೋ ಇಷ್ಟ ಆತ್ ನೋಡ್ರಿ. ಯಾವುದು NAKO the doorway of heaven ಆಯ್ತು. ಈಗ ನೆಕ್ಸ್ಟ್ ನಾವು ಹೋಗ್ತಾ ಇದೀವಿ ಕಾಜಾರೆ ಬಾಯ್ ಹಮ್.
आज तो गिव मोनेस्ट्री जाएंगे सर।
ಈಗ ಗಿಯೋ ಮ್ಯಾನೆಸ್ಟ್ರಿಗೆ ಹೋಗ್ತಾ ಇದೀವಿ, ಗ್ಯೂ ಮಾನೆಸ್ಟ್ರಿಗೆ ಹೋಗ್ತಾ ಇದೀವಿ. ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ, ಅಲ್ಲಿ ತನಕ ನೋಡ್ತೀರಿ ನಮ್ದೊಂದು ಸಣ್ಣ ಯೂಟ್ಯೂಬ್ ಚಾನಲ್ ಸಿಕ್ಕಂತೆ ಸಂಚಾರ.
ಜೈ ಕರ್ನಾಟಕ, ಜೈ ಶಂಕ್ರಿ, ಜೈ ಜೈ ಶಂಕ್ರಿ.